ಸಂಜಯ ಕೇಳು, ಎಲವೋ ಸಂಜಯ ಕೇಳು, ಎಲವೋ ಸಂಜಯ ಕೇಳು, ಏನ ಬೀಳಲಿ ನಿನಗೆ, ಏನ ಬೀಳಲಿ ನಿನಗೆ. ತಲೆಯ ಕಡಿಮೆ, ತಲೆಯ ಕಡಿಮೆ, ತಲೆಯ ಕಡಿಮೆ, ತಲೆಯ ಕಡಿಮೆನು ಪಾಂಡು ತನಯರನು ನಾಳೆ.
ಸಂಜಯ, ಎಲ್ಲವೋ ಸಂಜೆಯ ಕೇಳಿ ಸೊಕ್ಕೆನ ಒಕ್ಕೆನ ಮನಸ್ಸು ಈಗಲೂ ಇದೆ. ಇದ ಪಾಂಡವರ ತಲೆಯನ್ನು ಕಡಿದು ಶಾಕಿರಿ ಠಾಕಡಿಗೆ ಔತಣವನ್ನು ನಾನು ನೀಡ್ತೇನೆ.
ಈ ಸಂದರ್ಭದಲ್ಲಿಯೂ ನಿಮ್ಮ ವೀರೋಚಿತವಾಗಿರುವಂತಹ ಮಾತನ್ನು ನಾನು ಕೇಳಿ ಸಂತೋಷ ಪಡ್ತೇನೆ.
ಹಾ
ಆದರೆ ಖಂಡಿತವಾಗಿ ಇದಕ್ಕೆ ಸಮಾಧಾನ ಅನ್ನುವುದಿಲ್ಲ ಸ್ವಾಮಿ.
ಹಾ,
ಯಾಕೆ ಅಂತಿದ್ರೆ ಕುರುಧಾರಣಿಯತ್ತ ನಿಮ್ಮನ್ನು ಹುಡುಕುವುದಕ್ಕೆ ಮುಂದಾಗಿ ನಾನು ಬರುತ್ತಿರುವಂತಹ ಸಂದರ್ಭದಲ್ಲಿ ನಿಮ್ಮ ಆಜನ್ಮ ವಿರೋಧಿಯಾಗಿರುವಂತಹ ಭೀಮಸೇನ ನಿಮ್ಮನ್ನ ಹುಡುಕುತ್ತಾ ಈ ಕಡೆಗೆ ಬರ್ತಾ ಇದ್ದಾನೆ.
ಮರುತ ಸುತನೊಡಲಿರಿದು, ಮರುತ ಸುತನೊಡಲಿರಿದು, ಮರುತ ಸುತನೊಡಲಿರಿದು ಮಮ ಸಹೋದರರನ್ನು ಭರದಿಂದ ತೆಗೆವೆ, ಭರದಿಂದ ತೆಗೆವೆ, ಭರದಿಂದ ತೆಗೆವೆ ನೈ ಬದ್ಧವಿದು ನೋಡು.
ನನ್ನ ಹಾಗೆ ಹಾಗೆ ಆಗಿರುವಂತ ಮರುತ ಸಂಭವನ ಕರುಳ ಹೋಗಿ ಕರುಳ ತೆಗೆದು ಇದು ಮಾಲೆಯಾಗಿ ಧರಿಸ್ತೇನೆ. ಸತ್ಯ.
ಅಲ್ಲಿಗೆ ಯುದ್ಧ ಅಂತ್ಯ ಆಗುವುದಿಲ್ಲ.
ಹಾ,
ನಿಮ್ಮನ್ನು ವಿರೋಧಿಸುವುದಕ್ಕೆ ಅವನ ಸಹೋದರನಾಗಿರುವಂತಹ ಅರ್ಜುನ ಮುಂದುವರಿಯುವುದಿಲ್ಲವೇ ಸ್ವಾಮಿ?
ಯಾರ್ಯಾರು?
ಅರ್ಜುನ, ಅರ್ಜುನ
ಅರ್ಜುನ.
ಶಿರವನ್ನು ಹೊಡೆದು, ನರನ ಶಿರವನ್ನು ಹೊಡೆದು ನಳಿನ ಬಾಂಧವ ಸುತನ ಹರಿಭವನು ತೆಗೆವೆ ನೈ ಬದ್ಧವಿದು ಕೇಳು.
ಮಧ್ಯಮ ಪಾಂಡವಿ ನರನ ಶಿರವನ್ನು ಕಡಿದು ಇದು ಶಾಕಿರಿ ಢಾಕಿ ಔತಣ ನೀಡುತ್ತೇನೆ ನಾನು. ಸತ್ಯ. ಹೌದು.
ಸ್ವಾಮಿ, ವಿರೋಧಿಗಳ ಪಾಲಿನಲ್ಲಿರುವಂತಹ ಪಾಂಡವರಿಗೆ ಪ್ರತಿ ಮೃತ್ಯುವಾಗಿಯೇ ವಿಜೃಂಭಿಸುತ್ತೇನೆ ಎನ್ನುವ ನಿಮ್ಮ ವೀರೋಚಿತವಾದ ಮಾತು
ಹಾ, ಮೃತ್ಯುವಾಯಿತೆ.
ಸರಿ,
ಈಗ ಛಲದ ನೋಡಿ ಹಿಂಗಿಲ್ಲ.
ಖಂಡಿತ ಹೌದು.
ಹಾ,
ಆದರೆ ನಾನು ನಿಮ್ಮನ್ನು ಹುಡುಕುತ್ತಾ ಈ ಕಡೆಗೆ ಬರುವುದಕ್ಕೂ ಒಂದು ಪ್ರಬಲ ಕಾರಣ ಉಂಟು ಸ್ವಾಮಿ.
ಏನು?
ನಿಮ್ಮ ಸುಳಿವಿಲ್ಲದೆ ಕಂಗೆಟ್ಟಿರುವಂತಹ ನಿಮ್ಮ ತಂದೆ ನನ್ನ ಮಗ ಸುಯೋಧನ ಎಲ್ಲಿದ್ದಾನೆ ಸಂಜಯ ಅಂತ ಕೇಳಿದ ಸಂದರ್ಭದಲ್ಲಿ ನಿಮ್ಮನ್ನ ನೋಡಿಯೇ ಬರ್ತೇನೆ ಅಂತ ನಾನು ಇಲ್ಲಿಗೆ ಬಂದವನಾಗಿದ್ದೇನೆ. ಈಗ ತಿರುಗಿ ನಾನು ಹೋಗಬೇಕು ಅಂತ ಆಗಿದ್ದರೆ ನಿಮ್ಮ ತಂದೆಗೊಂದು ಸಮಾಧಾನದ ಮಾತು.
ತಂದೆಗತಿ ಧೈರ್ಯವನ್ನು ತಾರತಮ್ಯದಿ ಬೇಳು, ತಂದೆಗತಿ ಧೈರ್ಯವನು ತಾರತಮ್ಯದಿ ಬೀಳು. ಇಂದು ಜನನಿಗೆ ದೃಢದೊಳಿನಿತೆಲ್ಲ ತಿಳು.
ಅಮ್ಮ,
ಇಂದು ಜನನಿಗೆ, ಇಂದು ಜನನಿಗೆ, ಇಂದು ಜನನಿಗೆ ದೃಢದೊಳಿನಿತೆಲ್ಲ ತಿಳು.
ನನ್ನ ತಂದೆ ಧೃತರಾಷ್ಟ್ರನಿಗೆ ಏನೆಂದು ಹೇಳಲಿ ಅಂತ.
ಏನು ಹೇಳಬಹುದು ಹೇಳಿ?
ನನ್ನ ತಂದೆ ಪುಟ್ಟ ಕುರುಡು,
ಹೌದು.
ನಾವು ಹಾಗಲ್ಲ, ಕಣ್ಣಿತ್ತು ಕುರುಡರು ನಾವು. ನಮ್ಮೆಲ್ಲವರನ್ನ, ಮಕ್ಕಳ ಅಭ್ಯುದಯವನ್ನ, ಶ್ರೇಯಸ್ಸನ್ನ ಕಾಣುವ ನನ್ನ ಅಪ್ಪರು ಬಹಳ ಪ್ರೀತಿ ನನ್ನ ಮೇಲೆ. ಹಾಗಿದ್ರೆ ತಂದೆಗೆ ಯಾವ ಮಾತನ್ನು ಕೊಡಲಿ ಎಂದು ಹೇಳಿ ಸಂಜಯ, ಹೇಳಿ.
ಓ, ಏನು ಹೇಳಿ?
ಪಾಂಡವರನ್ನು ಈ ಕೌರವ ಕೊಲ್ಲುತ್ತಾರೆ ಅಂತ ಮಾತನ್ನು ಹೇಳಿ, ಮಾತನ್ನು ಹೇಳಿ.
ಆಯ್ತು ಸ್ವಾಮಿ, ಇಲ್ಲಿಯವರೆಗೆ ಅನೇಕ ದುರಂತವನ್ನೇ ಹೇಳಿ ಅವರನ್ನ ಸಮಾಧಾನ ಮಾಡಿದವನು ನಾನು.
ಹಾ ಹಾ
ಈ ವಿಷಯವನ್ನು ನಾನು ಅವರಲ್ಲಿ ಹೇಳ್ತೇನೆ.
ಹೇಳಿ.
ಅದಷ್ಟಕ್ಕೇ ಸೀಮಿತ ಆಗಿರುವುದಿಲ್ಲವಲ್ಲ.
ಹಾ,
ಎಲ್ಲ ಮಕ್ಕಳನ್ನು ಕಳೆದುಕೊಂಡಿರುವಂತಹ ಆ ತಾಯಿ ಇದ್ದ ಒಬ್ಬ ಮಕ್ಕಳ ಮುಖವನ್ನಾದರೂ ನೋಡಿ ಸಂತೋಷ ಪಡ್ತೇನೆ, ಸತ್ತ ಮಕ್ಕಳ ನೋವನ್ನ ಇದ್ದ ಮಗ ಕೌರವನ ಮುಖದಲ್ಲಿ ಬರೆಯುತ್ತೇನೆ ಎನ್ನುವ ಕಾರಣದಿಂದಲಾಗಿ ನಿಮ್ಮ ತಾಯಿ ನೋಯುತ್ತಿದ್ದಾಳೆ ಪ್ರಭು. ಅವರಿಗೇನು ಸಮಾಧಾನ ಹೇಳಿ?
ನನ್ನ ಅಮ್ಮ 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 ಅಮ್ಮ, ನೂರೊಂದು ಮಕ್ಕಳನ್ನು ಹಡೆದೆ ಬಾಳಿನ ಬೆಳಕನ್ನು ಕಾಣಿಸಿಕೊಟ್ಟವಳು ಮಾತೆ. ದೇವಋಣ, ಋಷಿ ಋಣ, ಪಿತೃ ಋಣ ಯಾವುದನ್ನು ತೀರಿಸಬಹುದು?
ಸರಿ,
ತಾಯಿಯ ಋಣವನ್ನು ತೀರಿಸೋದಕ್ಕೆ ಅಸಾಧ್ಯವೋ, ಅಸಾಧ್ಯವೋ. ಆದರೆ ತಾಯಿ ನನ್ನ ಮೇಲಿಟ್ಟ ಭರವಸೆ, ಪಾಂಡವರನ್ನು ಕೊಂದು ಬರುತ್ತಾರೆ, ಜಯ ಸಿರಿಯನ್ನು ಎಳೆದುಕೊಂಡು ಬರುತ್ತಾರೆ ಅಂತ ನನ್ನ ಅಮ್ಮನಲ್ಲಿ ಹೇಳಿ.
ನಿನ್ನ ಮಗ ಕೌರವ ಜಯದ ಸಿರಿಯನ್ನು ಎಳೆದುಕೊಂಡು ಬರುತ್ತಾನೆ ಎಂಬುದಾಗಿ ಹೇಳು ಸಂಜಯ, ಹೇಳು.
ಸ್ವಾಮಿ, ನಿಮ್ಮ ಭಾವನೆಯನ್ನು, ನಿಮ್ಮ ಅಭಿಪ್ರಾಯವನ್ನು ಅಕ್ಷರಕ್ಷರವಾಗಿ ನಿಮ್ಮ ತಂದೆ ತಾಯಿಗಳಲ್ಲಿ ನಿವೇದನೆ ಮಾಡ್ತೇನೆ.
ಹಾ
ಕೊನೆಯ ಗಳಿಗೆಯಲ್ಲಿ ನೊಂದ ಅವರ ಹೃದಯವನ್ನು ನಾನು ಸಾಂತ್ವನಗೊಳಿಸ್ತೇನೆ.
ಹಾ
ಆ ಭರವಸೆ ನನಗುಂಟು, ಆ ಧೈರ್ಯ ನನಗುಂಟು.
ಹಾ
ಆದರೆ ಒಬ್ಬರನ್ನು ಸಂತೈಸಬಹುದು ಎನ್ನುವಂತಹ ವಿಶ್ವಾಸವನ್ನು ನಾನು ತಳೆಯಲಿಲ್ಲ ಸ್ವಾಮಿ. ಅರಮನೆಯಲ್ಲಿ ಇನ್ನೊಂದು ನೋವಿನ ಬದುಕನ್ನು ಅನುಭವಿಸುತ್ತಿರುವಂತಹ ಜೀವಿ ಇದೆ ಸ್ವಾಮಿ.
ಹಾ
ಯಾರ ಮನೆಯಲ್ಲಿಯೂ ಹುಟ್ಟಿ ಬೆಳೆದು ಈ ಮನೆಯ ಬೆಳಕಾಗಿ ನಿಮ್ಮ ಮನೆಯನ್ನು ನಿಮ್ಮ ಮನವನ್ನು ಬೆಳಗಿರುವಂತಹ ಭಾಗ್ಯಲಕ್ಷ್ಮಿ ಎನಿಸಿಕೊಂಡಿರುವವಳು, ಬೆವರಿನಿಂದ ತೇಲಿ ಹೋಗುತ್ತಿರುವಂತಹ ತಿಲಕ ಒಂದು ಕಡೆಯಲ್ಲಾದರೆ, ಭಯದಿಂದ ಜಾರಿ ಹೋಗುತ್ತಿರುವಂತಹ ಮಾಂಗಲ್ಯ ಇನ್ನೊಂದು ಕಡೆಯಲ್ಲಿ, ಮುಡಿದ ಹೂವು ಬಾಡುತ್ತದೆ ಎನ್ನುವ ಕಾರಣಕ್ಕಾಗಿ ಕೈಯಲ್ಲಿ ಆತಮೆ ಹಿಡಿದುಕೊಂಡು ತನ್ನ ಸೌಭಾಗ್ಯ, ತನ್ನ ಮುತ್ತೈದೆತನ ಕರುಣಿಸುವ ದೇವರೇ ಎನ್ನುವ ಹಾಗೆ ದೇವರನ್ನೇ ಪ್ರಾರ್ಥಿಸುತ್ತಿರುವಂತಹ ನಿಮ್ಮ ಮಡದಿ ಭಾನುಮತಿಯನ್ನು ಹೇಗೆ ಸಂತೈಸಲಿ?
ಹಾ
ತರುಣಿಗತಿ ಧೈರ್ಯವನ್ನು ತಳುವುದು ಸಿರೈ ನೀನು, ತರುಣಿಗತಿ ಧೈರ್ಯವನ್ನು ತಳುವುದು ಸಿರೈ ನೀನು. ಅರಮನೆಯ ಜನಕ್ಕೆಲ್ಲ ಅರುಹು ಭಾಷೆಯನ್ನು, ಅರಮನೆಯ ಜನಕ್ಕೆಲ್ಲ ಅರುಹು ಭಾಷೆಯನ್ನು.
ಸತ್ಯ ಸಂಜಯ,
ಪ್ರಭು,
ಭಾನುಮತಿಗೆ ಏನದು ಹೇಳಲಿ ಅಂತ ಹುಟ್ಟಿದ ಮನೆಯನ್ನು ಬಿಟ್ಟು ಬರ್ತಾಳು, ಗಂಡನ ಮನೆಯನ್ನು ಸೇರುತ್ತಾಳೆ, ಗಂಡನ ಕಷ್ಟ ಸುಖಕ್ಕೆ ಭಾಗಿಯಾಗಿರ್ತಾಳು.
ಹೌದು, ಹೌದಲ್ವೇ?
ಮಗ ಸತ್ತರು ನೋಲಿಲ್ವೋ?
ಇಲ್ಲ ಇಲ್ಲ,
ನೋಯಿಲ್ಲ. ಮಾಂಗಲ್ಯ ಭಾಗ್ಯ ಗಟ್ಟಿ ಇದೆ, ನಮ್ಮ ಪತಿದೇವರು ಇದ್ದಾರೆ.
ಹೌದು.
ಧೈರ್ಯದ ಮಾತನ್ನು ಹೇಳಬೇಕು. ಸಂಜಯ, ಅಗ್ನಿ ಮಧ್ಯ ಪ್ರವೇಶ ಮಾಡಿದವ, ಜಲ ಮಧ್ಯ ಪ್ರವೇಶ ಮಾಡಿದವ, ರಣಕ್ಷೇತ್ರಕ್ಕೆ ಹೋದವ ತಿರುಗಿ ಬರ್ತಾನೆ ಹೇಳುವ ನಂಬಿಕೆ ಇಲ್ವೋ?
ಭರವಸೆ ಇಲ್ಲ.
ಗೆದ್ದು ಬಂದ್ರಂತಾಯಿತು. ಒಂದು ವೇಳೆ ಸತ್ತರೆ, ನಾನು ಸತ್ತರೆ ಸಹಗಮನ ಮಾಡುವುದಕ್ಕೆ ಹೇಳು ಸಂಜಯ, ಹೇಳು.
ಹಾ
ಇನ್ನು ಅರಮನೆಯವರು, ಪುರಜನರೆಲ್ಲ ವಿಶ್ವಾಸ ಇಟ್ಟವರು, ನಿಮ್ಮೆಲ್ಲವರ ಪಡೆಯ ಪಾಲಕ ಗೆದ್ದು ಬರುತ್ತಾನೆ ಎಂಬುದಾಗಿ
ಹಾ
ಭರವಸೆಯ ಮಾತನ್ನು ಕೊಟ್ಟು ಬಿಡು. ಎಲ್ಲ ನಾಳೆ ನಾಳೆ ನಾಳೆ.
ಸ್ವಾಮಿ, ತಂದೆಯನ್ನು ತಾಯಿಯನ್ನು ಮಡದಿಯನ್ನು ಬಂಧುವನ್ನು ಸಂತೈಸು, ನಾಳೆ ಅವರಿಗೆಲ್ಲವರಿಗೂ ಹೊಸ ಸುದ್ದಿಯನ್ನು ತರುತ್ತೇನೆ ಎನ್ನುವ ಹಾಗೆ ಈ ಜಯದ ಸಿರಿಯ ಜೊತೆಗೆ ನಾಳೆ ಅರಮನೆಗೆ ಪ್ರವೇಶಿಸುತ್ತೇನೆ ನಾಳೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹಾ, ನಾಳೆ ನಾಳೆ. ಹಾ,
ಕೇಳಿದ ನನಗೊಂದು ಸಮಾಧಾನ ಬೇಕು ಬೇಡವೇ ಹೇಳಿ?
ಏನು
ಈ ನಾಳೆ ಎನ್ನುವುದು ಬರಬೇಕು ಅಂತ ಆದರೆ ಇವತ್ತಿನ ದಿವಸವನ್ನು ಕಳೆಯಬೇಕು ತಾನೇ. ಇವತ್ತಿನ ದಿವಸವನ್ನು ಕಳೆಯಬೇಕು, ನಾಳೆ ದಿವಸವನ್ನು ಸ್ವಾಗತಿಸಬೇಕು ಅಂತ ಆಗಿದ್ರೆ ತಾವು ಇವತ್ತು ಏನು ಮಾಡ್ತೀರಿ ಅಂತ ಕೇಳಬೇಕು.
ಇದೇ ಸರೋವರವೊಂದು ಇದೇ ಸರೋವರವೊಂದು ಇಲ್ಲಿಗೆ ಸಮೀಪದಲ್ಲಿ, ಇಲ್ಲಿಗೆ ಸಮೀಪದಲ್ಲಿ ಹುದುಗಿರುವೆ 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 ನೈ ಹೊಗೆಗಳು ಪರಿಯಾದಂದದಲ್ಲಿ. ಆ ಆ ಆ.
ಇಂದಿನ ದಿನವನ್ನು ಕೌರವ ಎಲ್ಲಿರುತ್ತೀಯ? ದಿನವನ್ನು ಎಲ್ಲಿ ಕಳೀತೀಯ? ಇದೇ ಸರೋವರ, ದ್ವೈಪಾಯನ ಸರೋವರದಲ್ಲಿ ಮುಳುಗಿರ್ತೇನು.
ಹಾ
ಕಾರಣ ಇಲ್ಲದೆ ಇಲ್ಲ. ರಣಕ್ಷೇತ್ರದಲ್ಲಿ ಏಕಾಂಗಿಯಾಗಿ ಬಂದವನು.
ಹ್ಮ್
ಆ ಸಮಯದಲ್ಲಿ ಶರಶಯನೆ ಮಲಗಿದ ನನ್ನ ಅಜ್ಜನಲ್ಲಿ ಕಂಡರು.
ಹೌದೇ?
ಅಜ್ಜ ಹೇಳಿದ್ರು, ಮೊಮ್ಮಗನೇ ಇನ್ನೂ ಬದುಕಿದ್ದೀಯಾ? ಅಲ್ಲ ಅಜ್ಜಯ್ಯ, ನೆಲಕ್ಕಲ್ಲ ಛಲಕ್ಕಾಗಿ ಅಂತ ಹೇಳಿದವ. ಇಂದಿನ ದಿನವನ್ನು ಕಳೆಯಬೇಕಿದ್ದರೆ ದ್ವೈಪಾಯನ ಸರೋವರದಲ್ಲಿ ಮುಳುಗಿರುವೆಯೆಂದು. ಸಂಜಯ, ಕ್ಷತ್ರಿಯ ಆದವ ರಣಕ್ಷೇತ್ರದಲ್ಲಿ ಯುದ್ಧವನ್ನು ಮಾಡಿ ಸ್ವರ್ಗವನ್ನಾದರೂ ಪಡೆಯಬಹುದು, ಆದರೆ ಅಡಗಿ ಕುಳಿತುಕೊಳ್ಳಬಹುದೇನು?
ಓ ಹ್ಮ್ ಹ್ಮ್
ಅದಕ್ಕೊಂದು ಧರ್ಮ ಇದೆ.
ಏನು?
ಸಾಮ, ದಾನ, ಭೇದ, ದಂಡೆ ಮತ್ತ ಚತುರೋಪಾಯ.
ಹಾ
ಈ ಚತುರೋಪಾಯದಲ್ಲಿ ಈ ಉಪಾಯವು ಒಂದು.
ಹ್ಮ್
ನಾಳೆ ಬೆಳಕಾದರೆ ಪಾಠವನ್ನು ಒಂದು ದಿವಸ ಮಟ್ಟಿಗೆ ಮಾತ್ರ ಸರೋವರ ಮುಳುಗ್ತೇನೆ.
ಹ್ಮ್ ಸ್ವಾಮಿ, ಓ
ಈ ವಿಷಯ ಯಾರಿಗೂ ತಿಳಿಬಾರದು, ಯಾರಿಗೂ ತಿಳಿಬಾರದು.
ಅಪಾರವಾದಂಥ ನಂಬಿಕೆಯನ್ನು ನನ್ನ ಮೇಲಿಟ್ಟವರು ನೀವು.
ಹಾ
ನಿಮ್ಮ ಬದುಕಿನ ಕೊನೆಯ ಗಳಿಗೆಯ ಆ ಒಂದು ರಹಸ್ಯದ ಸಂಗತಿಯನ್ನು ನನ್ನಲ್ಲಿ ಹೇಳಿದವರು.
ಹಾ
ನಿಮ್ಮ ಶ್ರೇಯಸ್ಸನ್ನೇ ಪರಮಲಕ್ಷ್ಯವಾಗಿ ತಿಳಿದುಕೊಂಡವ ನಾನು ಈ ರಹಸ್ಯವನ್ನು ಮತ್ತೊಬ್ಬರಿಗೆ ಹೇಳುವುದಕ್ಕೆ ಮುಂದಾಗುವುದಿಲ್ಲ ಸ್ವಾಮಿ.
ಹಾ.
ಸಮಾಧಾನ.